ನಮಸ್ಕಾರ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ಬ್ರಹ್ಮಾಂಡದ ಪ್ರತಿಯೊಂದು ಕಣವೂ ಒಂದು ಸಮತೋಲನದ ಮೇಲೆ ನಿಂತಿದೆ. ಹಗಲು ಮತ್ತು ರಾತ್ರಿ, ಸುಖ ಮತ್ತು ದುಃಖ, ಸೃಷ್ಟಿ ಮತ್ತು ಲಯ. ಆದ್ರೆ ಈ ಸಮತೋಲನವನ್ನು ತನ್ನೊಳಗೆ ಆವಾಹಿಸಿಕೊಂಡಿರುವ ಒಂದು ರಾಶಿಯಿದೆ, ಅದೇ ತುಲಾರಾಶಿ. ನೋಡಲು ಸದಾ ಶಾಂತ, ಸೌಮ್ಯ ಮತ್ತು ನ್ಯಾಯದ ಪ್ರತೀಕನಂತೆ ಕಾಣುವ ತುಲಾರಾಶಿಯವರ ಮನಸ್ಸಿನಾಳದಲ್ಲಿ ಅವರೇ ಅರಿಯದ ಒಂದು ನಿಗೂಢ ಪ್ರಪಂಚವಿದೆ. ಅವರ ವ್ಯಕ್ತಿತ್ವದ ಒಂದು પડಛಾಯೆ ಇದೆ. ಇಂದು ನಾವು ಅವರ ಆ પડಛಾಯೆಯ ಬಾಗಿಲನ್ನು ತೆರೆದು ಅವರಿಗೇ ಗೊತ್ತಿಲ್ಲದ ಅವರ ಜೀವನದ ಬಹುದೊಡ್ಡ ಸವಾಲುಗಳಿಗೆ ಕಾರಣವಾಗಿರುವ ಐದು ರಹಸ್ಯ ಅಭ್ಯಾಸಗಳ ಬಗ್ಗೆ ಮಾತನಾಡೋಣ. ಈ ಪಯಣ ನಿಮ್ಮನ್ನು ನಿಮಗೇ ಹೊಸದಾಗಿ ಪರಿಚಯಿಸಬಹುದು. ಈ ಜ್ಞಾನದ ಪಯಣದಲ್ಲಿ ನೀವು ನಮ್ಮೊಂದಿಗೆ ಸದಾ ಇರಬೇಕೆಂದರೆ ಮತ್ತು ನಿಮ್ಮೊಳಗಿನ ಶಕ್ತಿಯನ್ನು ಅರಿಯುವ ಇನ್ನಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Jyotishya Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹಾಗೆಯೇ ಸತ್ಯವನ್ನು ಹುಡುಕುತ್ತಿರುವ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಮೊದಲನೆಯ ರಹಸ್ಯ ತುಲಾರಾಶಿಯವರು ಸೌಂದರ್ಯಕ್ಕಾಗಿ ತೆರುವ ಬೆಲೆಗೆ ಸಂಬಂಧಿಸಿದ್ದು. ಶುಕ್ರನ ಪ್ರಭಾವದಿಂದ ಸಿಕ್ಕ ಸೌಂದರ್ಯದ ವರ ಅವರಿಗೇ ಹೇಗೆ ಶಾಪವಾಗುತ್ತದೆ? ತಿಳಿಯೋಣ ಬನ್ನಿ. ಮೊದಲನೆಯ ರಹಸ್ಯ, ಸೌಂದರ್ಯದ ಮಾಯಾಜಾಲ. ತುಲಾರಾಶಿಯ ಅಧಿಪತಿ ಶುಕ್ರ, ಪ್ರೀತಿ, ಕಲೆ ಮತ್ತು ಸೌಂದರ್ಯದ ಕಾರಕ. ಹಾಗಾಗಿಯೇ ತುಲಾರಾಶಿಯವರಿಗೆ ಸೌಂದರ್ಯದ ಮೇಲೆ ಸಹಜವಾದ ಒಲವು. ಅವರು ತಾವು ಸುಂದರವಾಗಿ ಕಾಣುವುದು ಮಾತ್ರ ಅಲ್ಲ, ತಮ್ಮ ಸುತ್ತಲಿನ ಪ್ರತಿಯೊಂದು ವಸ್ತುವು ಸುಂದರವಾಗಿರಬೇಕೆಂದು ಬಯಸ್ತಾರೆ. ಇಲ್ಲಿಯೇ ಸಮಸ್ಯೆ ಶುರುವಾಗುವುದು. ಅವರ ಈ ಸೌಂದರ್ಯ ಪ್ರಜ್ಞೆ ಕೆಲವೊಮ್ಮೆ ವಸ್ತು ವ್ಯಾಮೋಹವಾಗಿ ಬದಲಾಗುತ್ತದೆ. ಮನಸ್ಸಿಗೆ ಸ್ವಲ್ಪ ಬೇಸರವಾದರೂ ಅದಕ್ಕೆ ಮದ್ದು ಹುಡುಕಿಕೊಂಡು ಅವರು ಹೋಗುವುದು ಮಾಲ್ಗಳಿಗೆ, ಅಂಗಡಿಗಳಿಗೆ. ಅಲ್ಲಿ ಅವರು ಕೊಳ್ಳುವುದು ವಸ್ತುವನ್ನಲ್ಲ, ಬದಲಿಗೆ ಒಂದು ಕ್ಷಣಿಕ ಖುಷಿಯನ್ನು. ಒಂದು ಹೊಸ ಬಟ್ಟೆ, ಒಂದು ಸುಂದರವಾದ ಪೀಠೋಪಕರಣ ಅಥವಾ ದುಬಾರಿ ಸುಗಂಧ ದ್ರವ್ಯ, ಇವೆಲ್ಲವೂ ಅವರ ಮನಸ್ಸಿನ ಖಾಲಿತನವನ್ನು ತುಂಬುವ ವಿಫಲ ಪ್ರಯತ್ನಗಳಷ್ಟೇ. ಈ ರೀಟೇಲ್ ಥೆರಪಿ ಎಂಬ ಚಟಿಗೆ ಬಿದ್ದು ತಿಂಗಳ ಕೊನೆಯಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತಾರೆ. ಇದು ಕೇವಲ ಹಣದ ಸಮಸ್ಯೆಯಲ್ಲ, ಇದು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲಾಗದ ಅಸಹಾಯಕತೆಯ ಸಂಕೇತ. ಇದಕ್ಕೆ ಪರಿಹಾರವೇನು? ತುಲಾರಾಶಿಯವರು ಬಾಹ್ಯ ಸೌಂದರ್ಯದಷ್ಟು ಆಂತರಿಕ ಸೌಂದರ್ಯಕ್ಕೂ ಬೆಲೆ ಕೊಡಬೇಕು. ಮುಂದಿನ ಬಾರಿ ಶಾಪಿಂಗಿಗೆ ಹೋಗುವ ಬದಲು ಒಂದು ಉದ್ಯಾನವನದಲ್ಲಿ ಕುಳಿತು ಪ್ರಕೃತಿಯನ್ನು ಆಸ್ವಾದಿಸಿ, ಸಂಗೀತ ಕೇಳಿ, ಚಿತ್ರ ಬಿಡಿಸಿ, ನಿಮ್ಮೊಳಗಿನ ಸೃಜನಶೀಲತೆಗೆ ನೀರೆರೆಯಿರಿ. ಆಗ ಸಿಗುವ ಆನಂದ ಶಾಶ್ವತ.
ಎರಡನೆಯ ರಹಸ್ಯ, ಸಂಬಂಧಗಳ ಪ್ರತಿಬಿಂಬ. ತುಲಾ ವಾಯುತತ್ವದ ರಾಶಿ. ವಾಯುವಿನಂತೆ ಇವರಿಗೆ ಜನರೊಂದಿಗೆ ಬೆರೆಯುವುದು, ಸಾಮಾಜಿಕವಾಗಿರುವುದು ಇಷ್ಟ. ಆದರೆ ಕೆಲವೊಮ್ಮೆ ತಮ್ಮ ಸ್ವಂತ ಅಸ್ತಿತ್ವದ ಮೇಲೆ ನಂಬಿಕೆ ಇಲ್ಲದಿಂದಾಗ ಅವರು ಬೇರೆಯವರ ಹೆಸರಿನ ನೆರಳಿನಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಅವರು ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ಅಂತೆ, ನಮ್ಮ ಬಾಸ್ ಹೀಗೆ ಹೇಳಿದ್ರು, ಆ ದೊಡ್ಡ ವ್ಯಕ್ತಿ ನಮ್ಮ ಸಂಬಂಧಿಕರು. ಹೀಗೆ ಮಾಟು ಮಾತಿಗೂ ಬೇರೆಯವರ ಹೆಸರುಗಳನ್ನು ಬಳಸುವುದು ತಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳುವ ಒಂದು ಪ್ರಯತ್ನ. ಇದು ಅವರ ಅಹಂಕಾರವಲ್ಲ, ಬದಲಿಗೆ ಅವರೊಳಗಿನ ಒಂದು ಅಭದ್ರತೆ. ತಮ್ಮ ಸ್ವಂತ ಸಾಧನೆಗಿಂತ ತಾವು ಯಾರೊಂದಿಗೆ ಸಂಪರ್ಕ ಹೊಂದಿದ್ದೇವೆ ಎಂಬುದೇ ಮುಖ್ಯ ಎಂದು ಅವರು ಭಾವಿಸ್ತಾರೆ. ಆದ್ರೆ ನೆನಪಿಡಿ, ಸೂರ್ಯನ ಬೆಳಕನ್ನು ಪ್ರತಿಫಲಿಸುವ ಚಂದ್ರನಿಗೆ ಸ್ವಂತ ಬೆಳಕಿಲ್ಲ. ಪರಿಹಾರವೇನು? ನಿಮ್ಮ ಸ್ವಂತ ವ್ಯಕ್ತಿತ್ವವನ್ನು ಗೌರವಿಸಲು ಕಲಿಯಿರಿ. ನಿಮ್ಮ ಸಣ್ಣ ಪುಟ್ಟ ಸಾಧನೆಗಳನ್ನು ಸಂಭ್ರಮಿಸಿ. ನಿಮ್ಮ ಹೆಸರು ಬೇರೆಯವರಿಂದಲ್ಲ, ನಿಮ್ಮ ಕೆಲಸದಿಂದ ಗುರುತಿಸಲ್ಪಡಬೇಕು. ಆಗ ನಿಮಗೆ ಬೇರೆಯವರ ಹೆಸರಿನ ಅವಶ್ಯಕತೆ ಇರುವುದಿಲ್ಲ. ಹೊರಗಿನ ಪ್ರಪಂಚದಲ್ಲಿ ಹೀಗೆ ಬೇರೆಯವರನ್ನು ಮೆಚ್ಚಿಸಲು ಒದ್ದಾಡುವ ತುಲಾರಾಶಿಯವರು ತಮ್ಮ ಒಳಗಿನ ಪ್ರಪಂಚದಲ್ಲಿ ಪ್ರತಿದಿನ ಒಂದು ಯುದ್ಧ ಮಾಡುತ್ತಾರೆ. ಎರಡೇ ಅಕ್ಷರದ ಒಂದು ಸರಳ ಪದವನ್ನು ಹೇಳಲಾಗದೆ ತಮ್ಮ ಇಡೀ ಜೀವನವನ್ನು ಪಣಕ್ಕಿಡುತ್ತಾರೆ. ಆ ಒಂದು ಪದ ಅವರಿಗೊಂದು ಬಂಧನವಾಗಿ ಹೇಗೆ ಕಾಡುತ್ತದೆ? ಮುಂದೆ ನೋಡೋಣ. ಮೂರನೆಯ ರಹಸ್ಯ, ತ್ಯಾಗದ ತಕ್ಕಡಿ. ಆ ಪದ ಇಲ್ಲ. ಈ ಇಲ್ಲ ಎನ್ನುವುದಕ್ಕೆ ತುಲಾರಾಶಿಯವರಿಗೆ ಮೃತ್ಯುವೇ ಸಮಾನ. ಅವರ ರಾಶಿಯ ಚಿಹ್ನೆಯಾದ ತಕ್ಕಡಿಯಂತೆ ಅವರು ಸದಾ ಸಮತೋಲನವನ್ನು ಬಯಸ್ತಾರೆ. ಇಲ್ಲ ಎಂದು ಹೇಳಿದರೆ ಸಂಬಂಧ ಹಾಳಾಗುತ್ತದೆ, ಸಂಘರ್ಷ ಉಂಟಾಗುತ್ತದೆ ಎಂಬ ಭಯ ಅವರಲ್ಲಿ ಆಳವಾಗಿ ಬೇರೂರುತ್ತದೆ. ಬೇರೆಯವರಿಗೆ ನೋವಾಗಬಾರದು ಎಂಬ ಒಂದೇ ಕಾರಣಕ್ಕೆ ತಮ್ಮ ಸಮಯ, ಶಕ್ತಿ ಮತ್ತು ಕೆಲವೊಮ್ಮೆ ತಮ್ಮ ಆರೋಗ್ಯವನ್ನೇ ಬಲಿ ಹಾಕುತ್ತಾರೆ. ತಮ್ಮ ಕೈಲಾಗದ ಕೆಲಸಕ್ಕೂ ಆಯಿತು ಎಂದು ತಲೆಯಾಡಿಸಿ ನಂತರ ರಾತ್ರಿಯಿಡೀ ನಿದ್ದೆ ಇಲ್ಲದೆ ಒದ್ದಾಡುತ್ತಾರೆ. ಇದು ಕರುಣೆಯಲ್ಲ, ಇದು ಆತ್ಮವಂಚನೆ. ಪ್ರತಿಯೊಬ್ಬರಿಗೂ ಹೌದು ಎನ್ನುವುದರ ಮೂಲಕ ಅವರು ತಮಗೆ ತಾವು ಇಲ್ಲ ಎಂದು ಹೇಳಿಕೊಳ್ಳುತ್ತಿರುತ್ತಾರೆ. ಇದಕ್ಕೆ ಪರಿಹಾರವೇನು? ಗೌರವಯುತವಾಗಿ ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ. ನೆನಪಿಡಿ, ಇಲ್ಲ ಎನ್ನುವುದು ಆ ವ್ಯಕ್ತಿಯನ್ನು ತಿರಸ್ಕರಿಸಿದಂತಲ್ಲ, ಅದು ನಿಮ್ಮ ಮಿತಿಗಳನ್ನು ನೀವು ಗೌರವಿಸಿದಂತೆ. ನೀವು ಮೊದಲು ನಿಮಗೆ ಬದ್ಧರಾಗಿರಬೇಕು. ನಿಮ್ಮ ತಟ್ಟೆ ತುಂಬಿದಾಗಲೇ ನೀವು ಬೇರೆಯವರಿಗೆ ಬಡಿಸಲು ಸಾಧ್ಯ. ಬೇರೆಯವರಿಗೆ ಇಲ್ಲ ಎಂದು ಹೇಳಲಾಗದ ಇವರು ಪ್ರೀತಿಯ ವಿಷಯಕ್ಕೆ ಬಂದರೆ ಕಣ್ಣು ಮುಚ್ಚಿ ಹೌದು ಎಂದು ಬಿಟ್ಟು ಬಿಡುತ್ತಾರೆ. ಆದರೆ ಅವರು ಪ್ರೀತಿಸುತ್ತಿರುವುದು ತಮ್ಮ ಮುಂದೆ ಇರುವ ವ್ಯಕ್ತಿಯನ್ನ ಅಥವಾ ತಮ್ಮ ಮನಸ್ಸಿನಲ್ಲೇ ಸೃಷ್ಟಿಸಿಕೊಂಡ ಒಂದು ಆದರ್ಶವನ್ನ? ಈ ಗೊಂದಲವೇ ಅವರ ಪ್ರೇಮ ವೈಫಲ್ಯಗಳಿಗೆ ಮೂಲ ಕಾರಣ. ಇದರ ಆಳವಾದ ಸತ್ಯ ಈಗ ಬಯಲಾಗಲಿದೆ.
ನಾಲ್ಕನೆಯ ರಹಸ್ಯ, ಪ್ರೀತಿಯ ಆದರ್ಶ. ಶುಕ್ರನ ಪ್ರಭಾವದಿಂದ ತುಲಾರಾಶಿಯವರು ಅತೀ ರೊಮ್ಯಾಂಟಿಕ್ ಜೀವಿಗಳು. ಅವರು ಪ್ರೀತಿಯನ್ನು ಪ್ರೀತಿಸ್ತಾರೆ. ಆದ್ರೆ ಸಮಸ್ಯೆ ಇರುವುದೇ ಇಲ್ಲೇ. ಅವರು ಪ್ರೀತಿಸುವುದು ನಿಜವಾದ ವ್ಯಕ್ತಿಯನ್ನಲ್ಲ, ಬದಲಿಗೆ ಪ್ರೀತಿಯ ಕಲ್ಪನೆಯನ್ನು. ಒಬ್ಬ ವ್ಯಕ್ತಿಯನ್ನು ಭೇಟಿಯಾದ ಕೆಲವೇ ಕ್ಷಣಗಳಲ್ಲಿ ಅವರ ಬಗ್ಗೆ ಒಂದು ಸುಂದರವಾದ ಕಥೆಯನ್ನು ತಮ್ಮ ಮನಸ್ಸಿನಲ್ಲೇ ಹೆಣೆದು ಬಿಡುತ್ತಾರೆ. ಆ ವ್ಯಕ್ತಿ ತಮ್ಮ ಕಲ್ಪನೆಯ ರಾಜಕುಮಾರ ಅಥವಾ ರಾಜಕುಮಾರಿ ಎಂದು ಭಾವಿಸಿಬಿಡುತ್ತಾರೆ. ಆದ್ರೆ ವಾಸ್ತವ ಬೇರೆ ಇರುತ್ತದೆ. ದಿನ ಕಳೆದಂತೆ ಆ ವ್ಯಕ್ತಿಯ ನಿಜವಾದ ಗುಣಗಳು ಹೊರಬಂದಾಗ ಇವರ ಕಲ್ಪನೆಯ ಗೋಪುರ ಕುಸಿದು ಬೀಳುತ್ತದೆ. ಆಗ ಇವರಿಗೆ ನಿರಾಸೆ, ನೋವು. ವಾಸ್ತವದಲ್ಲಿ ಅವರು ಪ್ರೀತಿಸಿದ್ದು ಆ ವ್ಯಕ್ತಿಯನ್ನಲ್ಲ, ತಮ್ಮದೇ ಸೃಷ್ಟಿಯ ಒಂದು ಪಾತ್ರವನ್ನು. ಪರಿಹಾರವೇನು? ಪ್ರೀತಿಯನ್ನು ಬೀಳುವ ಮುನ್ನ ವ್ಯಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳಿ. ಅವರ ಒಳ್ಳೆಯ ಮತ್ತು ಕೆಟ್ಟ ಗುಣಗಳು ಎರಡನ್ನೂ ಒಪ್ಪಿಕೊಳ್ಳಲು ಸಿದ್ಧರಾಗಿ. ಪ್ರೀತಿ ಎಂದರೆ ಒಂದು ಸುಂದರ ಕಾದಂಬರಿಯಲ್ಲ, ಅದು ಒಂದು ವಾಸ್ತವದ ಪಯಣ. ಕಲ್ಪನೆಯಿಂದ ಹೊರಬಂದು ವಾಸ್ತವದಲ್ಲಿ ಬದುಕಲು ಕಲಿಯಿರಿ. ಐದನೇ ಮತ್ತು ಅಂತಿಮ ರಹಸ್ಯ, ಮುಖವಾಡದ ಹಿಂದಿನ ಮುಖ. ಇಲ್ಲಿಯವರೆಗೂ ನಾವು ಚರ್ಚಿಸಿದ ಎಲ್ಲಾ ಅಭ್ಯಾಸಗಳ ಮೂಲ ಬೇರು ಇರುವುದೇ ಇಲ್ಲಿ. ಪೀಪಲ್ ಪ್ಲೀಸಿಂಗ್ ಅಂದ್ರೆ ಎಲ್ಲರನ್ನೂ ಸಂತೋಷವಿಡುವ ಒಂದು ವ್ಯರ್ಥ ಪ್ರಯತ್ನ. ತುಲಾರಾಶಿಯವರಿಗೆ ಸಂಘರ್ಷ ಕಂಡರೆ ಆಗುವುದಿಲ್ಲ. ಎಲ್ಲರೂ ತಮಗೆ ಇಷ್ಟವಾಗಬೇಕು ಎಂಬ ಅದಮ್ಯ ಬಯಕೆ ಅವರಲ್ಲಿರುತ್ತದೆ. ಇದಕ್ಕಾಗಿ ಅವರು ತಮ್ಮ ನಿಜವಾದ ಭಾವನೆಗಳನ್ನು, ಅಭಿಪ್ರಾಯಗಳನ್ನು ಮುಚ್ಚಿಟ್ಟು ಬೇರೆಯವರಿಗೆ ಇಷ್ಟವಾಗುವಂತೆ ನಟಿಸ್ತಾರೆ. ಒಂದು ಮುಖವಾಡವನ್ನು ಧರಿಸ್ತಾರೆ. ಒಂದು ಗುಂಪಿನಲ್ಲಿ ತಮ್ಮ ಅಭಿಪ್ರಾಯ ಬೇರೆಯೇ ಇದ್ದರೂ ಬಹುಮತಕ್ಕೆ ತಲೆಬಾಗ್ತಾರೆ. ತಮ್ಮ ಇಷ್ಟಗಳನ್ನು ಬದಿಗಿಟ್ಟು ಬೇರೆಯವರ ಇಷ್ಟದಂತೆ ನಡೀತಾರೆ. ಈ ನಿರಂತರ ನಟನೆಯಿಂದ ಕೊನೆಗೊಂದು ದಿನ ಅವರಿಗೆ ತಮ್ಮ ನಿಜವಾದ ಮುಖ ಯಾವುದು ಎಂಬುದೇ ಮರೆತು ಹೋಗುತ್ತದೆ. ಇದು ಅವರನ್ನು ಮಾನಸಿಕವಾಗಿ ಸಂಪೂರ್ಣ ಬರಿದು ಮಾಡುತ್ತದೆ, ಒಂಟಿತನದಲ್ಲಿ ಕೊರಗುವಂತೆ ಮಾಡುತ್ತದೆ. ಹಾಗಾದರೆ ತುಲಾರಾಶಿಯವರ ಜೀವನ ಬರೀ ಸಮಸ್ಯೆಯೇ? ಖಂಡಿತ ಇಲ್ಲ. ಈ પડಛಾಯೆಗಳನ್ನು, ಈ ರಹಸ್ಯಗಳನ್ನು ಅರಿತುಕೊಳ್ಳುವುದೇ ಬೆಳಕಿನಡೆಗಿನ ಮೊದಲ ಹೆಜ್ಜೆ. ನಿಮ್ಮ ಸೌಂದರ್ಯ ಪ್ರಜ್ಞೆ ವ್ಯಾಮೋಹವಾಗದಿರಲಿ, ಅದು ಒಂದು ಕಲೆಯಾಗಲಿ. ನಿಮ್ಮ ಸಾಮಾಜಿಕ ಕಳಕಳಿ ಬೇರೆಯವರನ್ನು ಅವಲಂಬಿಸದಿರಲಿ, ಅದು ನಿಮ್ಮ ನಾಯಕತ್ವವಾಗಲಿ. ಬೇರೆಯವರಿಗೆ ಇಲ್ಲ ಎಂದು ಹೇಳುವುದರ ಮೂಲಕ ನಿಮ್ಮ ಆತ್ಮಗೌರವಕ್ಕೆ ಹೌದು ಎಂದು ಹೇಳಿ. ಪ್ರೀತಿಯ ಕಲ್ಪನೆಯ ಬದಲು ವಾಸ್ತವದ ಪ್ರೀತಿಯನ್ನು ಸ್ವೀಕರಿಸಿ. ಮತ್ತು ಮುಖ್ಯವಾಗಿ, ಎಲ್ಲರನ್ನೂ ಮೆಚ್ಚಿಸುವ ಮುಖವಾಡವನ್ನು ಕಳಚಿ ನಿಮ್ಮ ಸತ್ಯವಾದ ಸುಂದರವಾದ ಮುಖವನ್ನು ಜಗತ್ತಿಗೆ ತೋರಿಸಿ. ನಿಮ್ಮನ್ನು ನೀವು ಒಪ್ಪಿಕೊಂಡಾಗ ಇಡೀ ಜಗತ್ತು ನಿಮ್ಮನ್ನು ಒಪ್ಪಿಕೊಳ್ಳುತ್ತದೆ. ತುಲಾರಾಶಿಯವರೇ, ನಿಮ್ಮೊಳಗಿನ ತಕ್ಕಡಿ ಸಮತೋಲನವನ್ನು ಕಂಡುಕೊಳ್ಳಲಿ. ನಿಮ್ಮ ಜೀವನದ ನ್ಯಾಯವನ್ನು ನೀವೇ ನಿರ್ಧರಿಸಿ. ಇಂದಿನ ಈ ಮಾತುಕತೆ ನಿಮ್ಮ ಆತ್ಮಾವಲೋಕನಕ್ಕೆ ಸಹಾಯ ಮಾಡಿಡಲೆಂದು ಭಾವಿಸ್ತೇನೆ. ಇದು Jyotishya Vaani. ನಾನು ನಿಮ್ಮ ಗಾರ್ಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಶುಭವಾಗಲಿ.